ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಬಾಲಾಜಿ ಚಿತ್ರಮಂದಿರದಲ್ಲಿ ಖ್ಯಾತ ತೆಲುಗು ನಟರಾದ ನಂದಮೂರಿ ಬಾಲಕೃಷ್ಣರವರು ಅಭಿನಯಿಸಿರುವ ಡಾಕು ಮಹಾರಾಜ್ ತೆಲುಗು ಚಲನಚಿತ್ರವು ಇಂದು ಬಿಡುಗಡೆಯಾಗಿದ್ದು, ನಟ ನಂದಮೂರಿ ಬಾಲಕೃಷ್ಣರವರ ಅಭಿಮಾನಿಗಳು ಚಿತ್ರಮಂದಿರದ ಆವರಣದಲ್ಲಿ ಪಟಾಕಿ ಸಿಡಿಸಿ ಸಾರ್ವಜನಿಕರಿಗೆ ಸಿಹಿ ಹಂಚಿ ಡಾಕು ಮಹಾರಾಜ್ ಚಲನಚಿತ್ರವು ನೂರು ದಿನ ಪೂರೈಸಲಿ ಎಂದು ಶುಭ ಹಾರೈಸಿದರು. ಇನ್ನು ಡಾಕು ಮಹಾರಾಜ್ ಚಲನಚಿತ್ರದ ವೀಕ್ಷಣೆ ಮಾಡಲು ಬಂದಂತಹ ವೀಕ್ಷಕರಿಗೆ ನಂದಮೂರಿ ಬಾಲಕೃಷ್ಣರವರ ಅಭಿಮಾನಿಗಳು ಸಿಹಿಯನ್ನು ವಿತರಿಸಿದರು ಹಾಗೂ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಇನ್ನು ಚಿತ್ರದ ವೀಕ್ಷಣೆ ಮಾಡಲು ಚಿತ್ರಮಂದಿರದ ಆವರಣದಲ್ಲಿ ಸಾವಿರಾರು ಅಭಿಮಾನಿಗಳು ಕ್ಯೂನಲ್ಲಿ ಕಾಯುತ್ತಿದ್ದ ದೃಶ್ಯ ಕಂಡುಬಂತು. ಇನ್ನು ಸ್ಥಳದಲ್ಲಿ ಟಿಸಿ ಹಳ್ಳಿ ಭಾಸ್ಕರ್ ರೆಡ್ಡಿ, ಪ್ರಕಾಶ್, ವೇಣುಗೋಪಾಲಾಚಾರಿ, ರಮೇಶ್ ಗೌಡ, ಎನ್ಬಿಕೆ ನಾಗರಾಜು, ಸುರೇಶ್, ಅವಿನಾಶ್, ಕೆ ಗೋಪಾಲ್, ರಾಜಾರೆಡ್ಡಿ, ಮಂಜುನಾಥ್, ಚಾಮು, ಸುಬ್ಬು, ಮೂರ್ತಿ, ಮುರಳಿ, ಬಾಲಾಜಿ ಚಿತ್ರಮಂದಿರದ ಮಾಲೀಕರು ರಮೇಶ್ ಸೇರಿದಂತೆ ನಂದಮೂರಿ ಬಾಲಕೃಷ್ಣರವರ ಅಭಿಮಾನಿಗಳ ಬಳಗದವರು ಹಾಜರಿದ್ದರು.
ಕನ್ನ పిల్ల నేను కట్టుకున్న ప్రేమ పిల్ల, జై బాలయ్య, జై జై బాలయ్య, జై బాలయ్య. జై బాలయ్య. జై జై బాలయ్య.
ಜೈ బాలయ్య,
జై బాలయ్య.
జై బాలయ్య.
వైష్ణవి,
తాత, రావణ్ని ఎందుకు చంపారు తాత? అదేం తప్పు చేసింది తాత?
వద్దు మామయ్య, వాడు లోకల్ ఎమ్మెల్యే తమ్ముడు. వాడి మీద కంప్లైంట్ ఇవ్వడం రిస్క్.
నా టీ ఎస్టేట్ లో ఇల్లీగల్ పనులు చేస్తున్నాడు. నా చిట్టి తల్లి నేర్పించాడు. వాడిని ఎలా వదిలేస్తాను? I will seize them.
ఒకసారి ఆలోచించు.
మావయ్య, ఎలాగో ఆరు నెలల్లో వాళ్ళకి మనం ఇచ్చిన లీజ్ పూర్తవుతుంది. అప్పటి వరకు చూసి చూడనట్టు ఉండటం మంచిది.
కరెక్ట్ బావా, అలాంటి వాడికి ఎదురెళ్ళటం it's not safe.
ఎందుకు మీరు అలా మాట్లాడుతున్నారు? నాన్నగారు ఏ డెసిషన్ తీసుకున్నా కరెక్టే తీసుకుంటారు. Dad, you go ahead.
రాజకీయం అన్నాక నోటికొచ్చింది కూస్తారు, పడాలి, ఊస్తారు, తుడుచుకుని పోతా ఉండాలి. కానీ ఏలెత్తి చూపిస్తే.
ಹನ್ನೆರಡನೇ ತಾರೀಕು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ನಮ್ಮ ಬಾಲಯ್ಯ ಬಾಬು ಒಂದು ಬ್ಲಾಕ್ ಬಸ್ಟರ್ ಮೂವಿ ಕೊಟ್ಟಿದ್ದಾರೆ. ಏನು ಡಾಕು ಮಹಾರಾಜ್ ಎಂದ ಹೆಸರಲ್ಲಿ ಏನು ಡಾಕು ಅಂದ್ರೆ ಕೆಟ್ಟವರಿಗೆ ಡಾಕು, ಒಳ್ಳೆಯವರಿಗೆ ಮಹಾರಾಜ. ಇದು ನಮ್ಮ ಬಾಲಯ್ಯ ಬಾಬು ಒಂದು ಮೆಸೇಜು. ಅದೇ ರೀತಿ ಈ ಪಿ- ಈ ಚಿತ್ರವನ್ನು ನೋಡಿದವರು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಒಂದು ಹೆಣ್ಣು ಹೆಣ್ಮಗುಗೋಸ್ಕರ ಯಾವ ಥರ ಒಂದು ಸಮಾಜದಲ್ಲಿ ನಾವು ಯಾವ ಥರ ಒಂದು ಭರವಸೆ ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಳ್ಳುವಂಥ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ನಮ್ಮ ಬಾಲಯ್ಯ ಬಾಬು ಅವರಿಗೆ ನಾನು ಮೊದಲನೇದಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಚಿತ್ರ ಶತದಿನೋತ್ಸವ ಆಚರಿಸಲಿ. ಮತ್ತೆ ಏನು ಮೆಸೇಜ್ ಇದೆ, ನೀರಿಗೋಸ್ಕರ ನಾವು ಈ ಕಾಲದಲ್ಲಿ ಒಂದು ಹನಿ ನೀರಿಗೂ ನಾವು ತುಂಬಾ ತೊಂದರೆ ಪಡ್ತೀವಿ. ಆ ನೀರನ್ನ ನಾವು ಪಡಿಬೇಕಂದ್ರೆ ಎಷ್ಟು ಕಷ್ಟ ಅನ್ನೋದು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಅದೇ ಅಲ್ಲದೆ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದು ನಮ್ಮ ಬಾಲಯ್ಯ ಬಾಬು ಅವರ ಒಂದು ಮನಸ್ಥಿತಿ ಯಾವುದೇ ಒಂದು ಪಿಕ್ಚರ್ ಆಗಲಿ ಒಂದು ಸಮಾಜಕ್ಕೆ ಮೆಸೇಜ್ ಕೊಟ್ಟಾಗ ಮಾತ್ರನೇ ಆ ಸಮಾಜ ಅದನ್ನ ನೋಡಿ ನಾವು ಪರಿವರ್ತನೆಗೊಂಡದ್ದು. ನಮ್ಮ ಬಾಲಯ್ಯ ಬಾಬು ಅವರು ಈ ಚಿತ್ರ ಶತದಿನ ಆಚರಿಸಲಿ ಅಂತ ಜೈ ಬಾಲಯ್ಯ ಬಾಬು ಅಂತ ಹೇಳ್ತಾ ನಮ್ಮ ದೊಮ್ಮಸಂದ್ರ ಗ್ರಾಮದ ಎಲ್ಲ ಬಾಲಕೃಷ್ಣ ಅಭಿಮಾನಿಗಳಾಗ್ಲಿ ಎಲ್ಲರೂ ಸಹಕಾರದಿಂದ ಇವತ್ತು ನಾವು ಬಾಲಯ್ಯ ಬಾಬು ಅವರ ಒಂದು ಚಿತ್ರದ ಒಂದು ವಿಶೇಷವಾಗಿ ಕೇಕನ್ನು ಕಟ್ಟುವ ಮೂಲಕ, ಪಟಾಕಿ ಹೊಡೆಯುವ ಮೂಲಕ, ಸಿಹಿ ಹಂಚುವ ಮೂಲಕ ಇಲ್ಲಿ ದೊಮ್ಮಸಂದ್ರ ಬಾಲಾಜಿ ದೊಮ್ಮಸಂದ್ರ ಬಾಲಾಜಿ ಚಿತ್ರಮಂದಿರದಲ್ಲಿ ನಾವು ವಿಜೃಂಭಣೆಯಿಂದ ಬಾ ನಮ್ಮ ಬಾಲಯ್ಯ ಬಾಬು ಅವರ ಒಂದು ಚಿತ್ರವನ್ನು ವೀಕ್ಷಣೆ ಮಾಡಿ ಸಂಭ್ರಮಿಸ್ತಾ ಇದ್ವಿ. ಎಲ್ಲ ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಬಂದು ಈ ಚಿತ್ರವನ್ನು ವೀಕ್ಷಿಸಿ ತಮ್ಮೆಲ್ಲರೂ ತಮ್ಮ ಅನಿಸಿಕೆಯನ್ನು ತಿಳಿಸಿ ಯಶಸ್ವಿಗೊಳಿಸಬೇಕಾಗಿ ನನ್ನ ಈ ಕಳಕಳಿ ಪ್ರಾರ್ಥನೆ.
ಮೊದಲಿಗೆ ಎಲ್ಲರಿಗೂ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕು ಮಹಾರಾಜು ಚಲನಚಿತ್ರ ಬಿಡುಗಡೆಯಾಗಿದೆ. ಹಾಗೆಯೇ ಈ ಚಲನಚಿತ್ರದಲ್ಲಿ ಒಳ್ಳೆ ಮೆಸೇಜ್ ಇದೆ. ಏನು ನೀರಿಗೆ ಎಷ್ಟು ತೊಂದರೆ ಇದೆ ಆಗಿನ ಕಾಲದಲ್ಲಿ ಏನು ಅನ್ನೋದನ್ನ ಒಂದು ಮನವರಿಕೆ ಮಾಡಿದ್ದಾರೆ. ಹಾಗೆಯೇ ಬಾಲಕೃಷ್ಣ ಹಿಂದೂಪುರದಲ್ಲಿ ಮೂರು ಸ ಮೂರು ಬಾರಿ ಎಮ್ ಎಲ್ ಎ ಆಗಿ ಅಲ್ಲಿ ಹದಿನೈದು ವರ್ಷದಿಂದ ಯಾವ ರೀತಿ ತೊಂದರೆ ಇತ್ತು, ಯಾವ ರೀತಿ ತೊಂದರೆ ಇತ್ತು ನೀರಿಗೆ, ಆ ಇದೇ ಥರ ಈ ಫಿಲಿಮಲ್ಲಿ ಮೆಸೇಜಲ್ಲಿ ಮಾಡಿದ್ದಾರೆ, ಡ್ಯಾಮ್ ಮಾಡಿ ಇದು ಮಾಡಿದ್ದಾರೆ. ಹಾಗೆ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಓಡುತ್ತೆ ಅನ್ನೋ ಅಂತ ಎಲ್ಲರಿಗೂ ಈ ಬಾಲಕೃಷ್ಣ ಅಭಿಮಾನಿಗಳಿಗೆಲ್ಲ ತುಂಬ ಖುಷಿಯಾಗಿದೆ. ಹಾಗೆ ಇಡೀ ಕರ್ನಾಟಕದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರಿಂದ ಬಳಲುತ್ತಿದ್ದು ಅವರು ಆರೋಗ್ಯ ಚೇತರಿಸಿಕೊಂಡಿದೆ ಅಂತ ತಿಳಿದ ತಕ್ಷಣ ಎಲ್ಲ ಅಭಿಮಾನಿಗಳಲ್ಲೂ ಸಂತೋಷ ಆಗಿದೆ. ಹಾಗೆಯೇ ಈ ಬಾಲಕ ದೊಮ್ಮಸಂದ್ರ ಗ್ರಾಮದ ಬಾಲಕೃಷ್ಣ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತಾ.
ದೊಮ್ಮಸಂದ್ರ ಗ್ರಾಮದಲ್ಲಿರುವ ಬಾಲಾಜಿ ಚಿತ್ರಮಂದಿರದಲ್ಲಿ ಎರಡ್ ಸಾವಿರದ ಐದು ಒಂದು ಒಂದನೇ ಒಂದನೇ ಜನವರಿ ತಿಂಗಳಲ್ಲಿ ಏನು ರಿಲೀಸ್ ಆಗಿದೆಯೋ ಬಾಲಕೃಷ್ಣನವರ ಸಿನಿಮಾ, ಎಲ್ಲ ರೆಕಾರ್ಡ್ಗಳನ್ನು ಬದಿಗೆ ಮಡಗಿ ಮಡಗಿ ಮುಂದುವರಿತಾ ಇದೆ. ಆದ್ರಿಂದ ಎಲ್ಲ ನಮ್ಮ ನಂದಮೂರಿ ಬಾಲಕೃಷ್ಣಗಳು ಸೇರಿ ದೊಮ್ಮಸಂದ್ರ ಆಗಿರ್ಬೋದು, ಚೌಡದೇನಹಳ್ಳಿ ಆಗಿರ್ಬೋದು, ಚಂಬೇನಹಳ್ಳಿನ ಆಗಿರ್ಬೋದು, ಕಳ್ಳಹಳ್ಳಿ ಆಗಿರ್ಬೋದು, ಎಮ್ರೆ ಗ್ರಾಮಸ್ಥರು, ಇಷ್ಟು ಊರುಗಳವರು ಎಲ್ಲ ಒಗ್ಗಟ್ಟಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರು ತುಂಬ ಹೃದಯದ ಅಭಿನಂದನೆಗಳು. ಹಾಗೆಯೇ ಕ್ಯಾನ್ಸರ್ ಇಂದ ಬಳಲುತ್ತಿದ್ದ ನಮ್ಮ ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ನಟನಾದ ಶಿವರಾಜ್ ಕುಮಾರ್ ಕ್ಯಾನ್ಸರ್ ಗುಣ ಗುಣಮುಖರಾಗಿ ಬಂದಿದ್ದಾರೆ. ಆದ್ದರಿಂದ ಅವರಿಗೆ ನಮ್ಮ ಬಾಲಕೃಷ್ಣ ಅಭಿಮಾನಿಗಳಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇವೆ. ಹಾಗೆಯೇ ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿರುವಂತ ನಮ್ಮ ಬಾಬಿ ಈ ಫಿಲಮ್ ಡೈರೆಕ್ಟರ್ ಏನಿದಾರೋ ಒಂದು ಒಳ್ಳೆ ಮೆಸೇಜು ಒರ್ನೆಂಟು ಸಿನಿಮಾ ಕೊಟ್ಟಿದ್ದಾರೆ. ಹಾಗೆ ನಿರ್ಮಾಪಕರು ಅವರು ಮೊದಲೇ ತಿಳಿಸ್ದಂಗೆ ಬಾಲಕೃಷ್ಣ ಅಭಿಮಾನಿಗಳು ಕಾಲರ್ ಎಗರಾಕೊಂಡು ಓಡಾಡ್ಬೋದು, ನಾನು ಅಂಥ ಫಿಲಮ್ ತೆಗೆದಿದ್ದೀನಿ ಅಂತ ಮೊದಲೇ ಮನವರಿಕೆ ಮಾಡಿಕೊಟ್ಟಿದ್ರು. ಅವ್ರ ಮಾತನ್ನ ನಿಲ್ಸ್ಕೊಂಡು ನಿಲ್ಸ್ಕೊಂಡಿದ್ದ ನಿಲ್ಸ್ಕೊಟ್ಟಿದ್ದಾರೆ. ಅದಕ್ಕೆ ಡೈರೆಕ್ಟರ್ ಬಾಬಿನವ್ರಿಗೂ ವಂಶಿನವ್ರಿಗೂ ನಾವು thanks ಅನ್ನು ಹೇಳುತ್ತೇವೆ. ಬಾಲಕೃಷ್ಣ ಅಭಿಮಾನಿಗಳು ಎಲ್ಲರೂ ಅವರು ಅವ್ ಅವ್ರ ಕೈ ಮೀರಿ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇವೆ.
ಬಾಲಕೃಷ್ಣ ಭಕ್ತಾದಿಗಳು ಇವತ್ತು ನಾವು ದೊಮ್ಮಸಂದ್ರ ಗ್ರಾಮದಲ್ಲಿ ಡಾಕು ಮಹಾರಾಜ್ ಪಿಕ್ಚರ್ ನೋಡೋದಕ್ಕೆ ಬಂದಿದ್ದೀವಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಬಾಲಕೃಷ್ಣ ಅವರು. ಏನು ನೀರಿನ ಅಭಾವ ನಮ್ಗೆ ಏನಿದೆ ಭಾರತ ದೇಶದಲ್ಲಿ, ಅದರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಡ್ಯಾಮ್ಗಳನ್ನ ಕಟ್ಟಿ ಯಾವ ರೀತಿ ನಾವು ಆ, ಸಂ ಇದು ಸಂಸ್ಕರಣೆ ಮಾಡಬೇಕು ನೀರು, ಮತ್ತೆ ಎನ್ವಿರಾನ್ಮೆಂಟ್ ಯಾವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಒಳ್ಳೆ ಒಂದು ಸಿನಿಮಾ ಅದ್ಭುತವಾಗಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಶಿವರಾಜ್ ಕುಮಾರ್ ಅವರು ಹೊರದೇಶಕ್ಕೆ ಹೋಗಿ ಅವರ ಆರೋಗ್ಯದಲ್ಲಿ ಚೇತರಿಕೆ ಪಡ್ಕೊಂಡು ಬಂದಿದ್ದಾರೆ. ಆ ವಿಚಾರವಾಗಿ ಇವತ್ತು ನಾವು ಈ ಬಾಲಕೃಷ್ಣ ಭಕ್ತಾದಿಗಳು ಅವ್ರಿಗೆ ಆರೋಗ್ಯವನ್ನ ಕೊಡ್ಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಪಿಕ್ಚರ್ ಚೆನ್ನಾಗಿದೆ, ಡಾಕು ಮಹಾರಾಜ್ ಎಲ್ಲರೂ ನೋಡಿ ಆನಂದಿಸಿ. ಹಾಗೆ ಒಂದು ಈ ಪ್ರಕೃತಿನ ನಾವು ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆ ಮೆಸೇಜ್ ಅನ್ನ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಬಾಲಕೃಷ್ಣ ಅವರು. ಚೆನ್ನಾಗಿದೆ ಪಿಕ್ಚರ್, ಎಲ್ಲರೂ ಬಂದು ನೋಡ್ಬೋದು ಅಂತ ನನ್ನ ಒಂದು ವೈಯಕ್ತಿಕ ವ್ಯೂ.